Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಹಣ್ಣುಳಿ ಬೀಜ ತಂದಿದ್ದೆ. ಹಣ್ಣುಳಿ ಬೀಜ ಸಾರು ಮಾಡೋಣ ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ನುಗ್ಗೆಕಾಯಿನೂ ಹಾಕಿದ್ದೆ. ಸುಮ್ಮನೆ ಸಿಂಪಲ್ಲಾಗಿ ಮಾಡೋದು, ಚ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಒಂದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಬೀಜ ತಂದಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಬೀಜ ಎಲ್ಲ ಸಿಪ್ಪೆ ಎಲ್ಲ ಸುಳಿದು ತೊಳ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಬೀಜ ಹಾಕಿದ್ದೀನಲ್ವ, ಬೀಜ ತೊಳೆದು ನಾವು ಕ್ಲೀನ್ ಮಾಡಿ ಇಟ್ಕೊಂಡಿದ್ರಿ, ಅದ್ರ ಬೀಜ ಹಾಕಬೇಕು. ಮತ್ತು ಬಿ ಆಲೂಗಡ್ಡೆ ಮತ್ತು ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಕೂಗಿಸಿದ್ರೆ ಸಾಕು. ಮತ್ತು ಈ ಸಾರಿಗೆ ತುಂಬ ಮೇನ್ ಅಂದರೆ ಇದೆ, ಈರುಳ್ಳಿ ಸುಟ್ಟಿಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಳೆ ಕಾಲದಲ್ಲಿ ಇದೇ ರೀತಿ ಮಾಡ್ತಾಯಿದ್ದಿದ್ದು. ಈಗ ಬೆಂದಿದೆ ಕಾಳು. ಮತ್ತು ಟೊಮೊಟೊ ನಾವು ಹಾಕ್ಕೊಂಡಿದ್ರಲ್ಲ, ಬೇಯಕ್ಕೆ ಹಾಕಿದ್ರಲ್ಲ, ಅದನ್ನು ರುಬ್ಬಕ್ಕೆ ಎತ್ಕೊಬೇಕು. ಅಂದರೆ ಸ್ವಲ್ಪ ಕಾಳು ಸ್ವಲ್ಪ ಕಾಳು ಎತ್ಕೊಬೇಕಷ್ಟೇ. ಇದು ಮಸ ಖಾರ ರುಬ್ಕೊಬೇಕಲ್ವ, ಅದಕ್ಕೆ ಟೊಮಟನೂ ಎಲ್ಲ ಎತ್ಕೊಬೇಕು. ಅದರಲ್ಲೇ ಬಿಟ್ಟರೆ ಅದು ಒಂಥರ ಚೆನ್ನಾಗಿರಲ್ಲ. ಮತ್ತು ಸ್ವಲ್ಪ ಹುಣಸೆಹಣ್ಣು ಹುಣಸೆಹಣ್ಣು ಬಿಸಿನೀರು ಇದ್ರಲ್ಲಿ ಹಾಕಿದ್ರೆ ಹುಣಸೆಹಣ್ಣು ಕರಗುತ್ತೆ ಅಂತ ಬೇಗ ಹಾಕೋದು. ಹಾಗೆ ಒಂದು ಟೇಬಲ್ ಸ್ಪೂನು ಧನಿಯಾ ಪುಡಿ, ಮತ್ತು ಒಂದೂವರೆ ಸ್ಪೂನು ಧನಿಯಾ ಸಾಂಬಾರು ಪುಡಿ, ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಕೊಬ್ಬರಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಈ ಕಾಳು ಹುಣಸೆಹಣ್ಣು ಖಾರದ ಪುಡಿ ಎಲ್ಲ ಹಾಕ್ಕೊಂಡಿದ್ರಲ್ಲ, ಅದನ್ನು ಹಾಕ್ಕೊಬೇಕು ಮಿಕ್ಸಿ ಜಾರ್ಗೆ. ಅದು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಬನ್ನಿ ಮಿಕ್ಸಿಗೆ ಹಾಕಿ ಅದು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಇದು ಪೇಸ್ಟು ನುಣ್ಣಗೆ ರುಬ್ಕೊಂಡ್ರೇ ಟೇಸ್ಟ್ ಬರೋದು ಸಾಂಬಾರನ್ನು. ನೋಡಿ ಯಾವ ರೀತಿ ಬಂದಿದೆ. ಈ ರೀತಿ ನುಣ್ಣಗಾಗಬೇಕು. ಮತ್ತು ನಾವು ನುಗ್ಗೆಕಾಯಿ ಲಾಸ್ಟಲ್ಲಿ ಹಾಕ್ಕೊಬೇಕು ಅದನ್ನು ಬೇಯೋಕ್ಕೆ, ಇಲ್ಲಾಂದರೆ ಅದು ಸ್ವಲ್ಪ ನುಣ್ಣಗಾಗ್ಬಿಡುತ್ತೆ. ಮತ್ತು ನಿಮ್ಮ ನುಗ್ಗೆಕಾಯಿ ಸಿಪ್ಪೆ ಜಾಸ್ತಿ ತೆಗಿಬಾರ್ದು, ಸುಮ್ಮನೆ ಸಿಂ ಸ್ವಲ್ಪ ತೆಗೆದ್ರೆ ಸಾಕು. ಆಗಿದೆ, ಈಗ ನುಗ್ಗೆಕಾಯಿ ಬೆಂದಿದೆ. ನಾವು ಹಾಗೆ ಮಸಾಲೆ ರುಬ್ಬಿಟ್ಕೊಂಡಿದ್ರಲ್ಲ ಅದನ್ನು ಹಾಕೋಣ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಸಾಂಬಾರು ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಸಾಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಮತ್ತು ಸಾಸಿವೆ ಸಿಟ್ಲಬೇಕು, ಒಂಥರ ಸೌಂಡ್ ಬರುತ್ತೆ ಸಿಟ್ಟು ಸಿಟ ಅಂತ, ಆ ಥರ ಸಿಟ್ಟುಲ್ಬೇಕು. ಮತ್ತು ಈರುಳ್ಳಿ ಒಂದು ಸಣ್ಣಗೆ ಹಚ್ಕೊಂಡಿರೋದು ಈರುಳ್ಳಿ ಮತ್ತು ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಬೇಕು, ಆಮೇಲೆ ನಾವು ಕರಿಬೇವು ಹಾಕ್ಕೊಳ್ಳೋಣ. ಇಲ್ಲಾಂದರೆ ಅದು ಕರಿಬೇವು ಎಣ್ಣೆ ಎಲ್ಲ ಈಚೆ ಎಗರ್ಬಿಡುತ್ತೆ. ಈರುಳ್ಳಿ ಬೆಂದಿದ್ದಾದಮೇಲೆ ಕರಿಬೇವು ಹಾಕ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಾಕಿ, ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಸಾರು ಕಾಯೋ ಹೊತ್ನಾಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you.